ನೋಡಿ ಯಾವ ಥರ ಬಂದಿದೆ, ಸಖತ್ತಾಗಿದೆ ಗ್ರೇವಿ. ಚಿಕನ್ ಅಂತೂ ಮಸ್ತಾಗಿ ಬಂದಿದೆ, ಗ್ರೇವಿ ಕೂಡ ಸಖತ್ತಾಗಿದೆ. ನೋಡಿ ಫೈನಲ್ ಒಂದು ಐದು ನಿಮಿಷ ಬಿಟ್ಟರೆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಬಿಟ್ರೆ ಹೆಂಗಿರುತ್ತೆ ಗ್ರೇವಿ ಅಂದರೆ ತಿನ್ಕಂತ ಇರಬೇಕು, ಉಣ್ತಾ ಇರ್ಬೇಕು. ನಿಜ ಒಂದು ಮುದ್ದೆ ಮೇಲೆ ಅನ್ನ ತಿಂತಾ ಇದ್ರೆ ಸಖತ್ ಟೇಸ್ಟ್ ಆಗಿರುತ್ತೆ, ಸಖತ್ತಾಗಿದೆ ಗ್ರೇವಿ. ಒಂದು ಐವತ್ತು ಗ್ರಾಮ್ ಎಣ್ಣೆ ಹಾಕಿದ್ವಿ. ಎಣ್ಣೆ ಕಾಯ್ತಾ ಐತೆ ಸ್ನೇಹಿತರೆ, ಕಾಯೋವರೆಗೂ ವೆಯ್ಟ್ ಮಾಡೋಣ. ಎಣ್ಣೆ ಕಾಯ್ದ್ಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡೋಣ. ಇನ್ನೂ ಕಾಯ್ದಿಲ್ಲ ಎಣ್ಣೆ. ಈರುಳ್ಳಿ ಹಾಕಿ ನೋಡೋಣ. ದಪ್ಪದ ಎರಡು ಈರುಳ್ಳಿ ಒಂದು ಕೆ ಜಿ ಚಿಕನ್ಗೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಟೇಸ್ಟಿಗೆ ಬೇಕಾದ್ರೆ ಆಮೇಲೆ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಯಾವುದೇ ರೀತಿ ಮಸಾಲೆ ರುಬ್ಬಲ್ಲ, ಹಾಗೆ ಅಂಗಡಿ ಮಸಾಲೆ ಹಾಕಿ ಗ್ರೇವಿ ಥರ ಬ್ಯಾಚುಲರ್ಗೆ ಮಾಡಲಿಕ್ಕೆ ತೋರಿಸ್ತಾ ಇದ್ದೀವಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ.
ಈರುಳ್ಳಿ ಫ್ರೈ ಆಗ್ತೈತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಕೂಡ ಅಂಗಡಿಯಲ್ಲಿ ಸಿಗುತ್ತೆ, ಹತ್ತು ರೂಪಾಯಿ ಪ್ಯಾಕೆಟು ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಳಿ. ಹಾಗೆ ಅರಿಶಿನ ಹಾಕೋಣ ಸ್ವಲ್ಪ, ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಪೇಸ್ಟು, ಅದರಲ್ಲಿ ಕೂಡ ಬ್ಯಾಕ್ಟೀರಿಯಾ ಇರ್ಬೋದು. ಅರಿಶಿನ ಹಾಕೊಂಡ್ರೆ ಎಲ್ಲ ಯಾವ ಬ್ಯಾಕ್ಟೀರಿಯಾ ಎಲ್ಲ ಚಿಕನ್ ಕೂಡ ಇದರಲ್ಲೇ ಹುರಿಬೇಕು. ಏನೇ ಬ್ಯಾಕ್ಟೀರಿಯಾ ಗಿಕ್ಟೀರಿಯಾ ಅದು ಇದ್ದಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಗಿದೆ ನೋಡಿ, ತಳೆ ಕಾಣ್ತಾ ಐತೆ. ಈಗ ಚಿಕನ್ ಹಾಕೊಂಬಿಡೋಣ. ಒಂದು ಕೆ ಜಿ ಚಿಕನ್ನು ವಿತ್ ಸ್ಕಿನ್ನೇ ತಾಳಿ, ಚೆನ್ನಾಗಿರುತ್ತೆ. ಸ್ಕಿನ್ನವ್ರು ತಗೊಳಕೋಗ್ಬೇಡಿ, ರೇಟು ಕಡಿಮೆ ಇರುತ್ತೆ. ಈಗ ಚಿಕನ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚಿಕನ್ ಈಗ ಹಸಿ ಸ್ಮೆಲ್ಲು ಆಗತಕ್ಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಸ್ನೇಹಿತರೆ. ಹಸಿ ಸ್ಮೆಲ್ ಹೋಗಿ ನೀರಿನ ಅಂಶ ಇಲ್ಲಿ ಹಂಗೆ ಬರೀ ಆಯಿಲ್ ಮಾತ್ರ ಇರಬೇಕು, ಅಲ್ಲಿವರೆಗೂ ಉರಿತಾ ಇರ್ಬೇಕು ಚಿಕನ್ ಅಷ್ಟೇ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗ್ಬೋದು. ಚೆನ್ನಾಗಿ ಉರಿತಾ ಇರಿ, ಕೈ ಯಾವಾಗಲೂ ಆಡ್ಬೇಡಿ, ಲಿವರ್ ಕದ್ರೋಗ್ಬಿಡುತ್ತೆ. ಅವಾಗ ಅವಾಗ ಹಿಂಗೆ ಆಡ್ಕೊಳ್ಳಿ. ಒಂದು ಕೆ ಜಿ ಚಿಕನ್ ಸ್ನೇಹಿತರೆ, ಎರಡು ದಪ್ಪ ಈರುಳ್ಳಿ, ಒಂದು ಮೂರು ಟೊಮೊಟೊ ಮೀಡಿಯಮ್ ಆಗಿರೋವು ಸಾಕು. ಇನ್ನು ಖಾರದ ಪುಡಿ, ಚಿಕನ್ ಮಸಾಲ, ಧನಿಯಾ ಪುಡಿ, ಗರಂ ಮಸಾಲೆ ಇವೆಲ್ಲ ಅಳತೆಗೆ ತಕ್ಕಂಗೆ ಆ ಕಡೆ ಸ್ವಲ್ಪ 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 ನೀವು ಖಾರ ಎಷ್ಟು ಬೇಕಷ್ಟು ಹಾಕೊಳ್ಳಿ. ಅಳತೆ ಒಂದು ಕೆ ಜಿ ಚಿಕನಿಗೆ ತೋರಿಸ್ತೀನಿ ನಾನು. ಒಂದು ಸ್ಪೂನ್ ಖಾರ ಪುಡಿ ಆದ್ರೆ ಸಾಕು, ಮಸ್ತಾಗುತ್ತೆ. ಚಿಕನ್ ಮಸಾಲ ಒಂದು ಸ್ಪೂನ್ ಬೇಡ, ಅರ್ಧ ಸ್ಪೂನ್ ಹಾಕೊಳ್ಳಿ. ಯಾಕಂದ್ರೆ ಚಿಕನ್ ಮಸಾಲದಲ್ಲಿ ಖಾರ ಪುಡಿ ಇರುತ್ತೆ, ಖಾರನೂ ಇರುತ್ತೆ. ಒಂದು ಒಂದು ಅರ್ಧ ಕೆ ಜಿಗೆ ಒಂದು ಚಿಕನ್ ಮಸಾಲ ಪೌಡ್ರ್ ಹತ್ತು ರೂಪಾಯಿದು, ಎರಡು ಹಾಕೊಳ್ಳಿ. ಯಾಕಂದರೆ ನಾವು ಮಸಾಲ ರುಬ್ಬಾಕಲ್ಲ, ಮಸಾಲ ಅದರಲ್ಲೇ ಬರಬೇಕಲ್ವ, ಹಾಗಾಗಿ. ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಧನಿಯಾ ಪುಡಿ ಒಂದು ಎರಡರಿಂದ ಮೂರು ಸ್ಪೂನ್ ಧನಿಯಾ ಪುಡಿ ಹಾಕೊಳ್ಳಿ. ಗರಂ ಮಸಾಲ ಸ್ವಲ್ಪ ಹಾಕೊಳ್ಳಿ, ಸಾಕಾಗುತ್ತೆ. ಅವಾಗ ಅವಾಗ ಹಿಂಗೆ ಫ್ರೈ ಮಾಡ್ತಾ ಇರಿ. ಬ್ಯಾಚುಲರ್ಗೆ ಮಾಡ್ಕೊಳಕ್ಕೆ ಬೇಗ ಆಗ್ತಕ್ಕಂಥ ಚಿಕನ್ ಟೇಸ್ಟಿಯಾಗಿರುತ್ತೆ. ಚಿಕನ್ ಒಳ್ಳೆ ಕಡೆ ತಗೊಂಬನ್ನಿ, ಚಿಕನ್ ಮೀನು ಎಲ್ಲ ಫ್ರೈ ಆಗೈತೆ ಸ್ನೇಹಿತರೆ. ನೋಡಿ ಸಾಕು, ಇಷ್ಟು ಹುರ್ಕೊಂಡ್ರೆ ಇನ್ನೂ ಉರಿಯೋಕೆ ಚಿಕನ್ ಎಲ್ಲ ಕದ್ರೋಗ್ಬಿಡುತ್ತೆ. ಈಗ ನೋಡಿ ಚಿಕನ್ ಮಸಾಲ ಎರಡು ಪ್ಯಾಕೆಟ್ ಹಾಕೊಂಡಿದ್ದೀನಿ ಹತ್ತು ರೂಪಾಯಿದು. ಧನಿಯಾ ಪೌಡ್ರ್ ಒಂದು ಮೂರು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನ್ ಐತೆ, ಸಾಕಷ್ಟೇ. ಖಾರ ಜಾಸ್ತಿ ಬೇಕಂದ್ರೆ ಖಾರ ಹಾಕೊಳ್ಳಿ. ಇಷ್ಟು ಹಾಕ್ಬಿಟ್ಟು ಈಗ ಹುರ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕೈ ಆಡ್ತಾರೆ, ತಳ ಹತ್ತುತ್ತೆ. ಯಾವುದೇ ರೀತಿ ಮಸಾಲೆ ರುಬ್ಬಿಲ್ಲ, ಬರೀ ಅಂಗಡಿ ಪೌಡ್ರಲ್ಲೇ ಚಿಕನ್ ಮಸಾಲ, ಧನಿಯಾ ಪ ಧನಿಯಾ ಪುಡಿ, ಖಾರದ ಪುಡಿ. ಈಗ ಹಿಂಗೆ ಪುಡಿ ಬೇಯಿಸೋಕೆ ಸ್ವಲ್ಪ ತಳೆ ಇರುತ್ತೆ, ಅದಕ್ಕೆ ಟೊಮೆಟೊ ಹಣ್ಣು ಹಾಕೊಂಡ್ಬಿಡೋಣ. ನಾನು ಟೊಮೆಟೊ ಹಣ್ಣು ಜ್ಯೂಸ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದರೆ ಸಣ್ಣ ಕೆಚ್ಕೊಂಡು ಹಾಕೋಬೋದು.
ನೀರು ಈಗಲೇ ಹಾಕಬೇಡಿ, ಸ್ವಲ್ಪ ನೀರು ಟೊಮೆಟೊ ಹಣ್ಣು ಇದ್ರಲ್ಲೇ ಸ್ವಲ್ಪ ಅದು ಚೆನ್ನಾಗಿ ಮಸಾಲೆ ಬೇಯಬೇಕು. ಬೆಂದಮೇಲೆ ಆಮೇಲೆ ನೀರು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಗ್ರೇವಿ ಗಟ್ಟಿಗೆ ಅಷ್ಟನ್ನು ನೀರು ಹಾಕೊಳ್ಳಿ. ಆಮೇಲೆ ಒಂದು ಐದು ಹತ್ತು ನಿಮಿಷ ಮಸಾಲೆಲ್ಲ ಚೆನ್ನಾಗಿ ಬೇಯಿಸಿ ನೀರು ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಗ್ರೇವಿಗೆ ಹಾಕೊಳ್ಳಿ. ಇದು ಫುಲ್ ಅದೇ ಐತೆ, ನಾನು ನೀರು ಹಾಕಿಲ್ಲ ಇನ್ನೂ, ಟೊಮೆಟೊ ಹಣ್ಣು ಜ್ಯೂಸ್ ಹಾಕಿದ್ದೀನಿ ಅಷ್ಟೇ. ಟೊಮೆಟೊ ಹಣ್ಣು ಚೆನ್ನಾಗಿ ಅದು ಬೇಯಬೇಕು, ಹಸಿ ಸ್ಮೆಲ್ ಹೋಗ್ಬೇಕು ಟೊಮೆಟೊ ಹಣ್ಣು ಕೂಡ. ಚೆನ್ನಾಗಿ ಬಂದಿದೆ ಗ್ರೇವಿ. ಚಿಕನ್ ಈಗ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಫೈವ್ ಇಂದ ಸೆವೆಂಟಿ ಪರ್ಸೆಂಟ್ ಬೆಂದಿರುತ್ತೆ. ಇನ್ನು ತರ್ಟಿ ಪರ್ಸೆಂಟು ನೀವು ಒಂದು ಲೋಟ ಎರಡು ಲೋಟ ನೀರು ಹಾಕೊಂಡ್ರೆ ಸಾಕು ಸಣ್ಣ ಲೋಟದಲ್ಲಿ. ಅಷ್ಟು ಆ ನೀರಲ್ಲಿ ಬೇಯಿಸೋದಕ್ಕೆ ಗ್ರೇವಿ ಆಗುತ್ತೆ, ಚಿಕನ್ ಬೆಂದೋಗುತ್ತೆ ಪೂರ್ತಿ. ನೋಡಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಈಗಲೇ. ನಾವು ಸಾಂಬಾರು ಮಾಡೋಕ್ಕೆ ಲೇಟ್ ಆಗುತ್ತೆ, ಏನಾದ್ರು ಎಮರ್ಜೆನ್ಸಿ ಅರ್ಜೆಂಟು ಅಂತಂದರೆ ಈ ರೀತಿ ಮಾಡ್ಕೊಂಬಿಟ್ರೆ ಸಾಕು, ಸಖತ್ತಾಗಿರುತ್ತೆ. ಅನ್ನಕ್ಕಂತೂ ಸೂಪರಾಗಿರುತ್ತೆ. ಚಪಾತಿ ಮುದ್ದೆಗೂ ಅಷ್ಟೇ, ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಸಾಂಬಾರ್ನ ಊಟ ಮಾಡಲಿಕ್ಕೆ ಮಕ್ಕಳು ಸ್ವಲ್ಪ ಹಠ ಮಾಡ್ತವೆ. ಈ ಥರ ಗ್ರೇವಿ ಮಾಡ್ಕೊಟ್ಬಿಟ್ರೆ ಸೂಪರಾಗಿರುತ್ತೆ, ಇಷ್ಟಪಡ್ತಾರೆ. ನಮ್ಮ ಹುಡುಗರು ಸಾಂಬಾರಲ್ಲಿ ಚಿಕನ್ ಹಾಕ್ಬಿಟ್ರೆ ಒಬ್ರು ಮುಟ್ಟಲ್ಲ, ಸ್ಮೆಲ್ ಬರುತ್ತೆ ಅಂತೇಳಿ ಒಬ್ರು ಮುಟ್ಟಲ್ಲ. ಈ ಥರ ಈ ಥರ ಫ್ರೈ ಮಾಡ್ಕೊಟ್ಬಿಟ್ರೆ ಗ್ರೇವಿ ಮಾಡಿ ಎಲ್ಲ ತಿಂತಾರೆ. ಟೊಮೆಟೊ ಹಣ್ಣು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ತಾ ಇತ್ತು, ಹೋಗೈತೆ. ಆವಾಗಲೇ ಉಪ್ಪನ್ನು ನಾವು ಸ್ವಲ್ಪ ಈರುಳ್ಳಿ ಬೇಯಲಿಕ್ಕೆ ಹಾಕೊಂಡಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಇನ್ನೂ ಸ್ವಲ್ಪ ಉಪ್ಪು ಹಾಕೊಂತಿದ್ದೀನಿ. ನೀವು ಟೇಸ್ಟ್ ನೋಡ್ಬೇಕಾದ್ರೆ ಆಮೇಲೆ ಹಾಕೊಳ್ಳಿ, ಎಷ್ಟು ಬೇಕು ಸ್ವಲ್ಪ ಹಾಕೊಳ್ಳಿ, ಟೇಸ್ಟ್ ನೋಡ್ಬಿಟ್ಬೇಕಾದ್ರೆ ಅನಂತರ ಹಾಕೊಳ್ಳಿ ನೀವು ಉಪ್ಪನ್ನ. ಗ್ರೇವಿ ಒಳ್ಳೆ ಸಖತ್ತ ಬಂದೈತೆ ನಿಜವಾಗ್ಲೂ.
ಮಸಾಲೆ ಬೇಯಬೇಕಷ್ಟೇ ಚೆನ್ನಾಗಿ. ಮಸಾಲೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಫ್ರೈ ಮಾಡಿ. ಮಸಾಲೆ ಸ್ಮೆಲ್ಲು, ಟೊಮೆಟೊ ಸ್ಮೆಲ್ಲೆಲ್ಲ ಹೋದ್ಮೇಲೆ ಆಮೇಲೆ ಒಂದು ಲೋಟ ಎರಡು ಲೋಟ ನಿಮ್ಗೆ ಎಷ್ಟು ಬೇಕಷ್ಟು ಗ್ರೇವಿ ಗಟ್ಟಿ ಅಷ್ಟಕ್ಕೆ ನೀರು ಹಾಕೊಂಡು ಚಿಕನ್ ಇನ್ನೊಂದು twenty five percent thirty percent ಬೇಯಬೇಕಾಗಿರುತ್ತೆ ಅಷ್ಟೇ. ಅಷ್ಟು ಬೇಯಿಸ್ಕೊಂಡು ನೀವು ಸ್ಟವ್ ಆಫ್ ಮಾಡ್ಕೊಂಡು ಸರ್ವ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಈಗಲೇ ಒಂಥರ ಹೋಟ್ಲಲ್ಲಿ ಹೋಟ್ಲಲ್ಲಿ ಬಂದಂಗೆ ತೋರಿಸ್ತೈತೆ, ಹೋಟ್ಲಲ್ಲಿ ಬಂದಂಗೆ ಕಾಣ್ತೈತೆ. ಹೋಟ್ಲಲ್ಲಿ ಸೇಮ್ ಹಿಂಗೆ ನಿಮಗೆ ಫ್ರೈ ಮಾಡ್ಕೊಡೋದು ಗ್ರೇವಿ. ನೋಡಿ ಹೆಂಗೆ ಬಂದಿದೆ ಗ್ರೇವಿ. ಈಗ ನೀವು ಲಿವರ್ ಹಾಕೊಂಡಿರ್ತೀರಲ್ಲ, ಮಕ್ಳಿಗೆ ಪ್ಲೇಟಿಗೆ ಎತ್ಕೊಟ್ಬಿಡಿ. ಆಮೇಲೆ ನೀರು ಹಾಕೋ ಬೇಯಿಸ್ಬೇಕಾದ್ರೆ ಕದ್ರೋಗ್ಬಿಟ್ಟಿರುತ್ತೆ. ಲಿವರ್ನ ಎತ್ಕೊಟ್ರೆ ಮಕ್ಕಳು ಇಷ್ಟಪಟ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಲಿವರು. ನೀರು ಹಾಕೋಕ್ಕೆ ಮುಂಚೆ ಲಿವರ್ನ ಎತ್ಕೊಂಬಿಡಿ. ನೋಡಿ ಅಲ್ಲೇ ಲಿವರು ಕದ್ರೋಗ್ತೈತೆ, ಅದಕ್ಕೆ ಮುಂಚೆ ನೀವು ಎತ್ಕೊಂಡ್ಬಿಡ್ಬೇಕು, ಚೆನ್ನಾಗಿ ಬೆಂದ್ಬಿಡುತ್ತೆ ಲಿವರ್ ಫಾಸ್ಟಾಗಿ. ಲಿವರ್ ಸಿಗ್ತಾ ಇಲ್ಲ, ಇನ್ನೂ ಎರಡು ಪೀಸು ಕರ್ಗೋಗಿರಂಗವೆ. ನೋಡಿ ಇಲ್ಲೊಂದು ಸಣ್ಣ ಪೀಸಲ್ಲೇ ಕರ್ಗೋಗೈತೆ. ಇಲ್ಲಿ ಜೊತೆಗೆ ಸ್ವಲ್ಪ ಮೇಲೆ ಹಿಂಗೆ ಗ್ರೇವಿ ಉದುರಿಸ್ಕೊಡಿ ಅವ್ರಿಗೆ, ಹೆಂಗೆ ತಿಂತಾರೆ ಅಂದರೆ ನೋಡಿ ಗ್ರೇವಿ ಹೆಂಗೈತೆ. ಇರಲಿ, ಈಗ ಚೆನ್ನಾಗಿ ಫ್ರೈ ಆಗೈತೆ, ಟೊಮೆಟೊ ಹಸಿ ವಾಸನೆ ಹೋಗೈತೆ. ಈಗ ನೋಡಿ ನಾನು ಒಂದು ಕಪ್ಪು ನೀರು ಹಾಕಂತ ಇದ್ದೀನಿ. ನೀರಲ್ಲಿ ಚೆನ್ನಾಗಿ ಚಿಕನ್ ಬೇಯಿಸ್ಕೊಂಬಿಡಿ ಸಾಕು. ಗಟ್ಟಿ ಬೇಕು ಅಂತಂದರೆ ಇಷ್ಟು ನೀರು ಸಾಕು, ಒಂದು ಲೋಟ. ತಿನ್ನಲಿಕ್ಕೆ ಚಿಕನ್ನು ಚೆನ್ನಾಗಿರುತ್ತೆ.
ಇದು ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಚಿಕನ್ ಆಲ್ಮೋಸ್ಟ್ ಬೆಂದಿರುತ್ತೆ. ಒಂದು ಹತ್ತು ನಿಮಿಷ ನೋಡಿ, ನಿಮ್ಗೆ ಗ್ರೇವಿ ಎಷ್ಟು ಗಟ್ಟಿ ಬೇಕು ಅಷ್ಟು ಗಟ್ಟಿಗೆ ನೀರು ಹಾಕಿದ್ರೆ ಸಾಕು. ಇಲ್ಲ ಸಾಂಬಾರು ಜಾಸ್ತಿ ಬೇಕು, ಜನ ಜಾಸ್ತಿ ಇದ್ದೀರ ಅಂತಂತಂದರೆ ಇನ್ನೊಂದು ಲೋಟ ನೀರು ಹಾಕೊಳ್ಳಿ, ಏನಾಗಲ್ಲ, ಗಟ್ಟಿ ಇರುತ್ತೆ, ಪರವಾಗಿಲ್ಲ, ತೀರಾ ತೆಳ್ಳಗೇನಾಗಲ್ಲ. ನಮಗೆ ಗ್ರೇವಿ ಥರ ಇದು ಬೆಂದಮೇಲೆ ಫುಲ್ಲು ಗಟ್ಟಿ ಗ್ರೇವಿ ಥರ ಆಗುತ್ತೆ. ಈಗ ಸ್ವಲ್ಪ ಸಾರು ಥರ ಇದೆ, ಬೆಂದಮೇಲೆ ಫುಲ್ ಗಟ್ಟಿ ಥರ ಆಗುತ್ತೆ. ಏನಾದ್ರು ಚಿಕನ್ನಿಗೆ ಗ್ರೇವಿ ಅಂಟ್ಕೊಂಡಿದ್ರೆ ಚಿಕನ್ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಗ್ರೇವಿ. ಸಾಂಬಾರು ಬೇಕಂದ್ರೆ ಮಾಮೂಲಿ ಮಸಾಲೆ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಗಸಗಸೆ, ಕಾಯಿ, ಚಕ್ಕೆ, ಲವಂಗ, ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಮಸಾಲೆ ಇದಕ್ಕೆ ಹುಯ್ದ್ರೆ ಅದೇ ಸಾಂಬಾರು ಆಯ್ತದೆ. ಇದು ಎಮರ್ಜೆನ್ಸಿ. ಒಂದು ಹತ್ತು ನಿಮಿಷ ಬೈಕಳಿ ಸ್ನೇಹಿತರೆ, ಹಿಂಗೆ ಇರಲಿ. ಬನ್ನಿ, ಆಮೇಲೆ ಬೆಂದ್ಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗಿರುತ್ತೆ ಅಂತ. ಸ್ನೇಹಿತರೆ, ಆಲ್ಮೋಸ್ಟ್ ರೆಡಿ ಆಗೈತೆ, ಚಿಕನ್ ಎಲ್ಲ ಬೆಂದೈತೆ ನೋಡಿ. ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಕನ್ಸಿಸ್ಟೆನ್ಸಿಗೆ ನೀವು ಬೇಕಾದರೆ ಇನ್ನೂ ಬೇಕಾದ್ರೆ ಗಟ್ಟಿ ಮಾಡ್ಕೊಬೋದು ಅಥವಾ ತೆಳ್ಳಗೆ ಮಾಡ್ಕೋಬೋದು. ಅನ್ನ ಊಟ ಮಾಡಲಿಕ್ಕೆ ಇದು ಈ ಥರ ಇರಲೇಬೇಕು. ಇಷ್ಟು ಮುದ್ದೆಗೂ ಆಗುತ್ತೆ, ಚಪಾತಿ ರೊಟ್ಟಿ ಯಾವುದಕ್ಕೆ ಬೇಕಾದ್ರೆ ಹಾಕೊಂಡು ತಿನ್ಬೋದು. ಸೂಪರಾಗಿದೆ ಟೇಸ್ಟು. ಒಂಥರ ಟೇಸ್ಟ್ ನೋಡ್ಕೊಂಡು ಉಪ್ಪು ಏನಾದ್ರೆ ಖಾರ ಗೀರ ಬೇಕು ಅಂದರೆ ಹಾಕಿ ಬೇಯಿಸ್ಕೋಬೋದು. ಚೆನ್ನಾಗಿ ಬಂದಿದೆ. ಫೈನಲ್ ಟೇಸ್ಟ್ ಕೊಡ್ತೀನಿ. ಒಂದು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ನಾಟಿ ಸೊಪ್ಪು ಹಾಕ್ಬೇಕು. ನಾಟಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ಜಾಸ್ತಿ ಬರುತ್ತೆ, ಚೆನ್ನಾಗಿರುತ್ತೆ. ಇದಾದಮೇಲೆ ಒಂದು ಐದು ನಿಮಿಷ ಆರ್ಲಿಕ್ಕೆ ಬಿಟ್ಬಿಡಿ. ಆವಾಗ ಚಿಕನಿಗೆ ಮಸಾಲೆ ಎಲ್ಲ ಬಿಗ್ಗಿಯಾಗಿ ಹಿಡ್ಕೊಂಡಿರುತ್ತೆ, ಸಖತ್ತಾಗಿರೋ ಟೇಸ್ಟು. ಈಗ ಬಿಸಿಲು ಸರ್ವ್ ಮಾಡ್ಕೊಳಕ್ಕೆ ಹೋದರೆ ಚಿಕನಿಂದ ಮಸಾಲೆ ಎಲ್ಲ ಸೋರು ಸ್ವಲ್ಪ ಚಿಕನ್ ಸಪ್ರೇಟ್ ಆಗುತ್ತೆ. ಸ್ವಲ್ಪ ಒಂದು ಐದು ನಿಮಿಷ ಆರಕ್ಕೆ ಬಿಡಿ. ಆರಕ್ಕೆ ಬಿಟ್ಮೇಲೆ ಸೂಪರಾಗಿರುತ್ತೆ. ನಾನು ಆರಿದ್ಮೇಲೆ ಒಂದು ಬಟ್ಟೆಗೆ ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತೇಳಿ. ಗ್ರೇವಿ ಆರ್ಕೊಂಡು ರೆಡಿಯಾಗಿದೆ ನೋಡಿ, ಯಾವ ಥರ ಬಂದಿದೆ. ಹಾಂ, ಗಟ್ಟಿಯಾಗಿ ಬಂದಿದೆ. ನೀವು ತೆಳ್ಳು ಬೇಕಾದ್ರೆ ತೆಳ್ಳು ಮಾಡ್ಕೋಬೋದು, ಗಟ್ಟಿಯಾಗಿ ಬೇಕಾದ್ರೆ ಗಟ್ಟಿ ಮಾಡ್ಕೊಬೋದು. ಚಿಕನ್ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ, ಯಾವ ಥರ ಬಂದಿದೆ, ಸಖತ್ತಾಗಿದೆ ಗ್ರೇವಿ. ಚಿಕನ್ ಅಂತೂ ಮಸ್ತಾಗಿ ಬಂದಿದೆ, ಗ್ರೇವಿ ಕೂಡ ಸಖತ್ತಾಗಿದೆ ನೋಡಿ. ಫೈನಲ್ ಒಂದು ಐದು ನಿಮಿಷ ಬಿಟ್ಟಿರ್ಬೇಕು, ಆದ್ರೂ ಸ್ವಲ್ಪ ಬಿಸಿ ಇರುತ್ತೆ ನೋಡಿ. ಈಗ ಇದಕ್ಕೊಂದು ಫೈನಲ್ ಟೇಸ್ಟ್ ಕೊಡೋಣ. ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಬಿಟ್ರೆ ಹೆಂಗಿರುತ್ತೆ ಗ್ರೇವಿ ಅಂದರೆ ತಿನ್ಕೊಂತ ಇರಬೇಕು, ಉಣ್ತಾ ಇರ್ಬೇಕು. ನಿಜ ಒಂದು ಮುದ್ದೆ ಮೇಲೆ ಅನ್ನ ತಿಂತಾ ಇದ್ರೆ ಸಖತ್ ಟೇಸ್ಟ್ ಆಗಿರುತ್ತೆ. ಸಖತ್ತಾಗಿದೆ ಗ್ರೇವಿ, ಟೇಸ್ಟ್ ಅಂತೂ ಸೂಪರ್ ಇದೆ. ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಅನ್ನ ಹಾಕ್ತಾ ಇದೆ ಸೈಡಲ್ಲಿ ವಿಷಲದು.
ನೋಡಿ, ಸಾಕದಾಗಿ ಬಂದಿದೆ ಗ್ರೇವಿ, ಸೂಪರಾಗಿದೆ. ಟೇಸ್ಟ್ ನೋಡಬೇಕು, ಸಾಕದಾಗಿದೆ. ನಾವು ಟೇಸ್ಟ್ ನೋಡಿದ್ವಿ ಆಲ್ರೆಡಿ, ಸೂಪರಾಗಿ ಬಂದಿದೆ. ನೀವು ಕೂಡ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತ ಸ್ನೇಹಿತರೆ, ಹಾಯ್ ಬಾಯ್ ಸ್ನೇಹಿತರೆ, ಬಾಯ್.